ರಾಜ್ಯ ಬಿಜೆಪಿಯಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರವೇ. ಅದರಲ್ಲೂ ಪ್ರತಿಯೊಂದು ಹಂತದಲ್ಲೂ ಒಂದೊಂದು ವಿಚಾರ ಅಥವಾ ವಿವಾದ ಅಂತ ಬಂದಾಗ ಸರ್ಕಾರದ ವಿರುದ್ಧದ ಹೋರಾಟಗಳಲ್ಲಾಗಿರಬಹುದು, ಬಿಜೆಪಿಯಲ್ಲೇ ತೆಗೆದುಕೊಳ್ಳುವಂಥ ಕೆಲವು ನಿರ್ಧಾರಗಳಲ್ಲಾಗಿರಬಹುದು, ಈ ಎಲ್ಲ ವಿಚಾರಗಳಲ್ಲಿ ಭಿನ್ನಮತ, ಬಂಡಾಯ, ಅಸಮಾಧಾನ ಎಲ್ಲವೂ ಸರಿ ಇಲ್ಲ ಅನ್ನೋದನ್ನ ಸಾಬೀತುಪಡಿಸುತ್ತೆ. ಈಗ Waqf ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಪಕ್ಷದ ಅತೃಪ್ತ ನಾಯಕರೇ ಜನಜಾಗೃತಿ ಅಭಿಯಾನ ನಡೆಸೋದಾಗಿ ಘೋಷಣೆ ಮಾಡಿರೋ ಬೆನ್ನಲ್ಲೇ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ನೈಜ ವರದಿ ಸಂಗ್ರಹ ಮಾಡೋ ಸಂಬಂಧವಾಗಿ 3 ತಂಡಗಳನ್ನ ರಚನೆ ಮಾಡಿದ್ದಾರೆ. ಅಂದ್ರೆ ಸರ್ಕಾರದ ವಿರುದ್ಧ ಹೋರಾಟ ಮಾಡುವಾಗ ಎಲ್ಲರೂ ಒಮ್ಮತದಿಂದ ಒಂದು ಅಭಿಪ್ರಾಯಕ್ಕೆ ಬಂದು ಒಗ್ಗಟ್ಟಾಗಿ ಹೋರಾಟವನ್ನ ಮಾಡಬೇಕಾಗತ್ತೆ. ಆದರೆ ಬಿಜೆಪಿಯಲ್ಲಿ ಹಾಗಾಗ್ತಾ ಇಲ್ಲ. ಮತ್ತೊಮ್ಮೆ ಈ ವಿಚಾರದಲ್ಲಿ ಯತ್ನಾಳ್ ವರ್ಸಸ್ ವಿಜಯೇಂದ್ರ ಟೀಮ್ ಅನ್ನೋದು ಎದ್ದು ಕಾಣಿಸ್ತಾ ಇದೆ. ರಾಜ್ಯಾದ್ಯಂತ ರೈತರು ಹಾಗೂ ಮಠ ಮಂದಿರಗಳ ಪಹಣಿಗಳಲ್ಲಿ ಸರ್ಕಾರದಿಂದ Waqf ಆಸ್ತಿ ಅಂತ ನಮೂದಾಗಿದೆ. ಹೀಗಾಗಿ ರಾಜ್ಯದ ಜನರನ್ನ ಎಚ್ಚರಿಸೋ ಕೆಲಸ ಮಾಡ್ತೀವಿ, ನೈಜ ವರದಿ ಸಂಗ್ರಹ ಮಾಡ್ತೀವಿ ಅಂತ ಬಿಜೆಪಿ ನಾಯಕರು ಶಪಥ ಮಾಡಿದ್ದಾರೆ. ಇದಕ್ಕಾಗಿ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಜನರಿಂದ ಮಾಹಿತಿ ಸಂಗ್ರಹಿಸೋದಕ್ಕೆ ಬಿಜೆಪಿ ರೆಡಿಯಾಗಿದೆ. ಆದರೆ ಬಿಜೆಪಿಯಲ್ಲಿ ಒಗ್ಗಟ್ಟು ಮಾಯವಾಗಿದೆ, ಬಿಕ್ಕಟ್ಟು ತಲೆದೂರ್ಬಿಟ್ಟಿದೆ. ನಳಿನ್ ಕುಮಾರ್ ಕಟೀಲ್ ನಂತರ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಬಿವೈ ವಿಜಯೇಂದ್ರ ಅವರನ್ನ ಆಯ್ಕೆ ಮಾಡ್ತಾ ಇದ್ದ ಹಾಗೆ ಭಿನ್ನಮತೀಯರ ಗುಂಪು ಆಕ್ಟಿವ್ ಆಗೋದಕ್ಕೆ ಶುರುವಾಯಿತು. ಈಗ ಮತ್ತೊಮ್ಮೆ ಆಕ್ಟಿವ್ ಆಗ್ಬಿಟ್ಟಿದೆ ಬಿಜೆಪಿ ಭಿನ್ನಮತೀಯರ ಗುಂಪು. ಹೀಗಾಗಿ ಸುದ್ದಿಗೋಷ್ಠಿಯನ್ನು ಕೂಡ ಕರೆದು ಅನೇಕ ವಿಷಯಗಳನ್ನ ಬಹಿರಂಗಪಡಿಸಿದೆ. ಬಿಜೆಪಿಯ ರೆಬೆಲ್ ನಾಯಕರು ಮೊದಲ ಹಂತದ ಪ್ರತ್ಯೇಕ ಹೋರಾಟದ ಘೋಷಣೆ ಮಾಡಿದ್ದು, Waqf ಆಸ್ತಿ ವಿವಾದವನ್ನೇ ಮೊದಲ ಹೋರಾಟವನ್ನಾಗಿ ತೆಗೆದುಕೊಂಡು ರಾಜ್ಯಾದ್ಯಂತ ಪ್ರವಾಸದ ಬಗ್ಗೆ ನಿರ್ಧಾರ ಮಾಡಿದ್ದಾರೆ. ಬಿಜೆಪಿಯ ಮುಖಂಡ ಕುಮಾರ್ ಬಂಗಾರಪ್ಪ ಸದಾಶಿವನಗರದಲ್ಲಿರುವ ಮನೆಯಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿದಂತಹ ಅತೃಪ್ತ ನಾಯಕರಾದ ರಮೇಶ್ ಜಾರಕಿಹೊಳಿ, ಬಸನಗೌಡ ಪಾಟೀಲ್ ಯತ್ನಾಳ್, ಅರವಿಂದ್ ಲಿಂಬಾವಳಿ ಸೇರಿದ ಹಾಗೆ ಅನೇಕರು ಇಂಥದ್ದೊಂದು ಹೋರಾಟದ ಬಗ್ಗೆ ಹೇಳ್ಕೊಂಡಿದ್ದಾರೆ. ಅರವಿಂದ್ ಲಿಂಬಾವಳಿ ಅವರು ಇದ್ರ ಬಗ್ಗೆ ಮಾತಾಡಿದ್ರು. ಅಂದ್ರೆ Waqf ಬಗ್ಗೆ ನಮಗೆ ಅನೇಕ ದೂರುಗಳನ್ನ ಸಲ್ಲಿಸ್ತಾ ಇದ್ದಾರೆ. ಬಿಜೆಪಿ ನೇತೃತ್ವದಲ್ಲಿ ನಾವೆಲ್ಲರೂ ಸೇರಿ ಜನಜಾಗೃತಿ ಅಭಿಯಾನ ನಡೆಸೋದಕ್ಕೆ ತೀರ್ಮಾನ ಮಾಡಿದೀವಿ. ನವೆಂಬರ್ 25ರಿಂದ ಡಿಸೆಂಬರ್ 25ರ ತನಕ ಈ ಅಭಿಯಾನವನ್ನ ನಡೆಸ್ತೀವಿ. ಇದಕ್ಕಾಗಿ ಒಂದು ವಾರ್ ರೂಮ್ ಕೂಡ ಓಪನ್ ಮಾಡಿದೀವಿ. Waqf ಆಸ್ತಿಯಿಂದ ಸಮಸ್ಯೆಗೆ ಒಳಗಾದವರು ಕರೆ ಮಾಡಿ ಮಾಹಿತಿಯನ್ನು ಒದಗಿಸಿ. ಇದಕ್ಕಾಗಿ ಒಂದು ವಾಟ್ಸ್ಆಪ್ ನಂಬರ್ ಕೂಡ ಕೊಡ್ತಾ ಇದ್ದೀವಿ. ನಮ್ಮ ಯಾವುದೇ ನಾಯಕರ ಬಳಿಯೂ ನೀವು ಬಂದು ಮಾಹಿತಿಯನ್ನ ಒದಗಿಸಬಹುದು ಅಂತ ಹೇಳಿದ್ದಾರೆ.
ಇನ್ನು ಬಸನಗೌಡ ಪಾಟೀಲ್ ಯತ್ನಾಳ್ ನೇತೃತ್ವದಲ್ಲಿ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಬಿಪಿ ಹರೀಶ್, ಬಿವಿ ನಾಯಕ್ ಸೇರಿದ ಹಾಗೆ ಎಲ್ಲರೂ ನಾಯಕರು ಸೇರ್ಕೊಂಡು ಬೀದರ್ನಿಂದ ಈ ಹೋರಾಟವನ್ನ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ಕೊಂಡಿದ್ದಾರೆ. 1954ರಿಂದ ರಚನೆಯಾಗಿರೋ ರಾಜ್ಯಪತ್ರವನ್ನ ರದ್ದು ಮಾಡಬೇಕು, Waqf ಗೆ ಸಂಬಂಧಪಟ್ಟ ಹಾಗೆ ಎಲ್ಲವನ್ನೂ ರದ್ದು ಮಾಡಬೇಕು, ರೈತರು, ಮಠ, ಮಂದಿರ, ದೇವಸ್ಥಾನಗಳು ಉಳಿದ ಹಾಗೆ ಯಾವ್ಯಾವುದು Waqf ಆಸ್ತಿ ಬರ್ತಾ ಇದೆ ಅದೆಲ್ಲವೂ ಕೂಡ ಸರ್ಕಾರ ವಾಪಸ್ ಕೊಡಬೇಕು. ನಮ್ಮ ಸರ್ಕಾರ ಇದ್ದಾಗ ಅನ್ವರ್ ಮಾಣಪ್ಪಾಡಿ ವರದಿ ಸದನದಲ್ಲಿ ಮಂಡನೆಯಾಗಿತ್ತು, ಅದರ ಆಧಾರದಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ಮೂರು ಬೇಡಿಕೆಯನ್ನ ಮುಂದಿಟ್ಕೊಂಡು ಜನಜಾಗೃತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಯತ್ನಾಳ್ ಅವರು ಕೂಡ ಮಾತನಾಡಿದ್ರು. ಬಾಗಲಕೋಟೆ ಮಿನಿ ವಿಧಾನಸೌಧವನ್ನ Waqf ಆಸ್ತಿ ಅಂತ ಸರ್ಕಾರ ಅನೌನ್ಸ್ ಮಾಡೋದಕ್ಕೆ ಹೋಗ್ತಾ ಇದೆ. ಏನೇ ಕಾನೂನಿನ ಹೋರಾಟಗಳಿದ್ರೂ ನ್ಯಾಯಾಲಯಗಳಲ್ಲೇ ಇತ್ಯರ್ಥ ಆಗಬೇಕು. ಇದ್ರ ಬಗ್ಗೆ ರಾಜ್ಯದಲ್ಲಿ ಜನಜಾಗೃತಿ ಮಾಡುವ ಅವಶ್ಯಕತೆ ಇದೆ. Zameer Ahmed ಬಂದ ಮೇಲಂತೂ ಹಿಂದೂಗಳನ್ನ ಸೈತಾನ್ಗೆ ಹೋಲಿಕೆ ಮಾಡಿ ಪ್ರಚೋದನೆಯನ್ನ ಕೊಟ್ಟಿದ್ದಾರೆ. ಅಧಿಕಾರಿಗಳಿಗೆ ಧಮಕಿ ಹಾಕಿ ಹೆದರಿಸಿ ಬೆದರಿಸಿ ಈ ತರದ ಕೆಲಸ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಅಧಿಕಾರಿಗಳು ಕೂಡ ನಮ್ ಜೊತೆ ಅವ್ರ ಗೋಳು ಏನು ಅಂತ ಹೇಳ್ಕೊಂಡಿದ್ದಾರೆ. ಹೀಗಾಗಿ ಟ್ರಿಬ್ಯುನಲ್ ರದ್ದು ಮಾಡಬೇಕು ಅಂತ ಹೇಳಿದ್ದಾರೆ. ಇನ್ನು ಬಿಜೆಪಿ ಕಾಲದಲ್ಲಿನ ಏನನ್ನೂ ನಾವು ಸಮರ್ಥನೆ ಮಾಡ್ಕೊಳ್ಳೋದಿಲ್ಲ ಅನ್ನೋ ಮಾತನ್ನ ಕೂಡ ಹೇಳಿದ್ದಾರೆ. ಆದ್ರೆ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತಿದೆ, Zameer Ahmed ಮಾಡಿದ್ದು ಸರಿನಾ, ನಮ್ಮ ಹೋರಾಟ ಬಿಜೆಪಿಯ ಅಡಿಯಲ್ಲೇ ನಡೆಯುತ್ತೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಹಾಗೇನೆ ಇದಕ್ಕೆ ಹೈಕಮಾಂಡ್ ಬೆಂಬಲ ಕೂಡ ಇದೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಇದಕ್ಕೆ ಅನುಮತಿ ಪ್ರಶ್ನೆ ಇಲ್ಲ. ವಾಲ್ಮೀಕಿ ಹೋರಾಟಕ್ಕೆ ಅನುಮತಿ ಕೊಟ್ಟಿರಲಿಲ್ಲ. ನಾವು ರಮೇಶ್ ಜಾರಕಿಹೊಳಿ ಸೇರಿ ಎಲ್ಲರೂ ದೆಹಲಿಯಲ್ಲಿ ಹೋಗಿ ಪ್ರಯತ್ನ ಮಾಡಿದ್ವಿ. ಆದ್ರೆ ಪಾದಯಾತ್ರೆಗೆ ಯಾಕೆ ಅವರು ಅವಕಾಶ ಕೊಟ್ಟಿಲ್ವೋ ಗೊತ್ತಿಲ್ಲ. ಆದ್ರೆ Waqf ಬಗ್ಗೆ ನರೇಂದ್ರ ಮೋದಿ ಎಲ್ಲರೂ ಧ್ವನಿಗೂಡಿಸಿದ್ದಾರೆ. ಇದರ ಅರ್ಥ ನಮ್ಮ ಹೋರಾಟಕ್ಕೆ ಬೆಂಬಲ ಇದೆ ಅನ್ನೋ ಮಾತನ್ನ ಹೇಳ್ಕೊಳ್ತಿದ್ದಾರೆ. ಇನ್ನು ಕೇಂದ್ರ ಸರ್ಕಾರ ಜಾರಿಗೆ ತರೋದಕ್ಕೆ ಹೊರಟಿರೋ ಕಾಯ್ದೆಗಾಗಿ ನಾವು ಹೋರಾಟ ಮಾಡಬೇಕು. ಇದರ ನೇತೃತ್ವದಲ್ಲಿ ಬಿಜೆಪಿಯಲ್ಲಿ ಯಾವುದೇ ಒಂದು ವ್ಯಕ್ತಿಯ ನೇತೃತ್ವದಲ್ಲ, ಈ ಹೋರಾಟಕ್ಕೆ ಎಲ್ಲರೂ ಸಹಕಾರ ಕೊಡ್ತಾರೆ ಅಂತ ಹೇಳಿದ್ರು. ಈ ಬೆಳವಣಿಗೆ ಬೆನ್ನಲ್ಲಿ ವಿಜಯೇಂದ್ರ ಅವರು ಕೂಡ ಎಚ್ಚೆತ್ಕೊಂಡಿದ್ದಾರೆ. ಯಾಕೆಂದ್ರೆ ಒಂದ್ ರೀತಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ವಿಜಯೇಂದ್ರ ಏನೇ ಮಾಡೋದಕ್ಕೆ ಹೊರಟರು ಅದಕ್ಕೆ ಸಡ್ಡು ಹೊಡೆದು ಇನ್ನೊಂದು ಮಾರ್ಗದಲ್ಲಿ ಹೋಗಿ ಹೋರಾಟದ ಎಚ್ಚರಿಕೆಯನ್ನ ಕೊಡ್ತಾ ಬರ್ತಿದ್ದಾರೆ. ಈಗ ವಿಜಯೇಂದ್ರ ಅವರು ಈ Waqf ಆಸ್ತಿ ವಿವಾದದ ತನಿಖೆಗಾಗಿನೇ ಮೂರು ತಂಡವನ್ನ ರಚನೆ ಮಾಡಿದ್ದಾರೆ. ಒಂದು ತಂಡದಲ್ಲಿ ಸ್ವತಃ ತಾವೇ ಸದಸ್ಯರಾಗಿದ್ದಾರೆ. ಇನ್ನಿತರೆ ನಾಯಕರನ್ನ ಅವರು ಸದಸ್ಯರು, ಸಂಯೋಜಕರನ್ನ ನೇಮಿಸಿ ಆದೇಶಿಸಿದ್ದಾರೆ. ಹಿರಿಯ ಬಿಜೆಪಿ ನಾಯಕರು ಕೂಡ ಈ ತಂಡದಲ್ಲಿದ್ದಾರೆ. ಇನ್ನು ಟೀಮ್ 1 ನಲ್ಲಿ ಯಾರ್ಯಾರಿದ್ದಾರೆ ಅಂದ್ರೆ ಅದು BY Vijayendra, Pralhad Joshi, Jagadish Shettar ಹಾಗೆ ಭಗವಂತ್ ಖೂಬಾ. ಇನ್ನು doctor CN Ashwath Narayan, Murugesh Nirani, B Sriramulu, Ramesh Jarkiholi, Iranna Kadadi, Halappa Achar, Sunil Valyapure, MB Jirali, P Rajeev, Arun Shahapur, Harish Poonja, doctor Shailendra Beldale ಹೀಗೆ ಅನೇಕರು ಈ ಟೀಮ್ನಲ್ಲಿ ಸ್ಥಾನ ಪಡೆದುಕೊಂಡಿದ್ದಾರೆ. ಹಾಗೆ ಪ್ರವಾಸ ಮಾಡೋದಕ್ಕೆ ಮೊದಲು ಇವರು ಆಯ್ಕೆ ಮಾಡಿಕೊಂಡಿರೋ ಜಿಲ್ಲೆಗಳು ಅಂತಂದ್ರೆ ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಗದಗ, ವಿಜಯಪುರ ಹಾಗೆ ಬಾಗಲಕೋಟೆ. ಇನ್ನು ಈ ಒಂದು ಹೋರಾಟ ಮಾಡೋದಕ್ಕೆ ಈಗಾಗಲೇ ರೂಪುರೇಷೆಗಳನ್ನ ರೆಡಿ ಮಾಡ್ಕೊಳ್ತಾ ಇದ್ದಾರೆ.
ಜನಾಭಿಪ್ರಾಯ ಸಂಗ್ರಹ ಮಾಡಿ ಜೊತೆಗೆ ಜನರ ಸಮಸ್ಯೆಗಳನ್ನ ತಿಳಿದುಕೊಂಡು ಸರ್ಕಾರದ ವಿರುದ್ಧ ಹೋರಾಟ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಆದ್ರೆ ಈಗ ಯತ್ನಾಳ್ ಬಣ ಇನ್ನೊಂದು ರೀತಿಯಲ್ಲಿ ಪಾದಯಾತ್ರೆಯನ್ನ ಮಾಡಿ ಹೋರಾಟ ಮಾಡೋ ಮುನ್ಸೂಚನೆ ಕೊಟ್ಟಿರೋದ್ರಿಂದ ರಾಜ್ಯಾಧ್ಯಕ್ಷರನ್ನ ಹೊರತುಪಡಿಸಿದ್ರೆ ಪಕ್ಷದ ಹೆಸರಲ್ಲಿ ಬೇರೆಯವರು ಪ್ರವಾಸ ಮಾಡೋದಕ್ಕೆ ಅವಕಾಶ ಇಲ್ಲ. ನಾನು ಟೀಮ್ ತೆಗೆದುಕೊಂಡು ಹೋದ್ರೆ ಹೈಕಮಾಂಡ್ ಅವಕಾಶ ಕೊಡ್ತಾರಾ? ಯಾವುದೇ ಕಾರಣಕ್ಕೂ ಹೈಕಮಾಂಡ್ ಅನುಮತಿ ಕೊಡಲ್ಲ. ರಾಜ್ಯಾಧ್ಯಕ್ಷರ ತೀರ್ಮಾನವೇ ಅಂತಿಮ. ರಾಜ್ಯಾಧ್ಯಕ್ಷರು ಹೋರಾಟ ಪ್ರಾರಂಭ ಮಾಡಿದ ಮೇಲೆ ಸರ್ಕಾರ Waqf ನೋಟಿಸ್ ವಾಪಸ್ ಪಡೆದಿದೆ. ಇದನ್ನ ಹೊರತುಪಡಿಸಿ ಬೇರೆ ಯಾವುದೇ ತಂಡ ಜಾಗೃತಿ ಅಭಿಯಾನ ಮಾಡೋದಕ್ಕೆ ನೈತಿಕ ಹಕ್ಕಿಲ್ಲ ಅಂತ Yatnal Team ವಿರುದ್ಧ Renukacharya ಕೂಡ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಒಟ್ನಲ್ಲಿ ಬಿಜೆಪಿಯಲ್ಲಿ ಒಳಬೇಗುದಿ ದಿನೇ ದಿನಕ್ಕೆ ದೊಡ್ಡದಾಗ್ತಾ ಇದೆ. ಏನಾಗ್ತಿದೆ ಸರ್ ಅಂತ ವಿಜಯೇಂದ್ರ ಅವರನ್ನ ಕೇಳಿದ್ರೆ ಯತ್ನಾಳ್ ಅವರು ನಮ್ಮವರೇ ಅಂತ ಹೇಳಿ ಸಮಾಧಾನಕ್ಕೆ ಟ್ರೈ ಮಾಡ್ತಾರೆ. ಆದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ವಿಜಯೇಂದ್ರ ಅವರ ಹೆಸರು ಹೇಳ್ತಾ ಇದ್ದ ಹಾಗೆ ಅಷ್ಟೊಂದು ಸರಿಯಾಗಿ ರಿಯಾಕ್ಟ್ ಮಾಡ್ತಾ ಇಲ್ಲ. ರಿಯಾಕ್ಟ್ ಮಾಡಿದ್ರು ಕೂಡ ಬಿಜೆಪಿ ಹಾಳಾಗೋದಕ್ಕೆ ಒಂದ್ ರೀತಿ ವಿಜಯೇಂದ್ರ ಅವರೇ ಕಾರಣ. ಅವರು ರಾಜ್ಯಾಧ್ಯಕ್ಷರಾಗಿ ಹೀಗೆ ಇದ್ಬಿಟ್ರೆ ಬಿಜೆಪಿ ಉದ್ಧಾರ ಆಗೋದಿಲ್ಲ ಅನ್ನೋ ಮಾತುಗಳನ್ನೆಲ್ಲ ಹೇಳ್ತಿದ್ದಾರೆ. ಸೊ ಮತ್ತೊಮ್ಮೆ ಈ Waqf ವಿರುದ್ಧದ ಹೋರಾಟದಲ್ಲಿ ಬಿಜೆಪಿ ಒಡೆದ ಮನೆಯಂತಾಗಿದೆ, ಮನೆಯೊಂದು ಮೂರು ಬಾಗಿಲಾದಂತಾಗಿದೆ. ಈಗ ರೈತರಿಗೂ ದೂರ್ ಕೊಡಿ, ಸಹಾಯವಾಣಿಯನ್ನ ತೆರೆದಿದ್ದೀವಿ ಅಂತ ಹೇಳಿದ್ರು ರೈತರಿಗೂ ಒಂದು ಕಡೆ ಕನ್ಫ್ಯೂಷನ್. ಇದು ವಿಜಯೇಂದ್ರ ಅವರ ಟೀಮ್ಗೆ ನಾವು ಕಂಪ್ಲೇಂಟ್ ಕೊಡ್ಬೇಕಾ, ಯತ್ನಾಳ್ ಅವರ ಟೀಮ್ಗೆ ಕಂಪ್ಲೇಂಟ್ ಕೊಡ್ಬೇಕಾ? ಬಿಜೆಪಿಯಲ್ಲೇ ಈ ರೀತಿ ಎರಡು ಬಣಗಳಾಗಿರೋದ್ರಿಂದ ಯಾರನ್ನ ನಂಬೋದು, ಯಾರ ಪರವಾಗಿ ನಿಂತ್ರೆ ಅಥವಾ ಯಾರ ಸಹಾಯವನ್ನ ಪಡ್ಕೊಂಡ್ರೆ ನಮ್ಗೆ ಅನುಕೂಲ ಆಗತ್ತೆ, ಯಾರು ಸಹಾಯ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಜನರಿಗೂ ಒಂದ್ ರೀತಿ ಗೊಂದಲ, ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಸೊ ಹೈಕಮಾಂಡ್ ಇದೆಲ್ಲವನ್ನ ಗಮನಿಸ್ತಾ ಇದ್ರು ಯಾಕೆ ಸುಮ್ಮನೆ ಇದೆ ಅನ್ನೋದೇ ಸದ್ಯದ ಪ್ರಶ್ನೆ. ಸೊ ಈ ಹೋರಾಟದಲ್ಲಿ ಬಿಜೆಪಿಗೆ ಜಯ ಸಿಗಬೇಕು ಅಂತಂದ್ರೆ ಆದಷ್ಟು ಬೇಗ ಹೈಕಮಾಂಡ್ ಇಂಟರ್ಫಿಯರ್ ಆಗಿ ಬಂಡಾಯ ನಾಯಕರಿಗೆ ವಾರ್ನಿಂಗ್ ಕೊಡುತ್ತಾ, ವಿಜಯೇಂದ್ರ ಪರವಾಗಿ ನಿಂತು ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿ ಅಂತ ಸೂಚನೆ ಕೊಡುತ್ತಾ ಕಾದು ನೋಡಬೇಕು.